ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕಿಗೆ 100% ನಾವು ಆಲ್ಟರ್ನೇಟಿವ್ ಮೆಕ್ಕೆಜೋಳದಿಂದ ಮಾಡಿರೋಂಥದ್ದು.
ಹಾಂ ಹಾಂ ಹಾಂ
ಇದು 100% ಕಂಪೋಸ್ಟಬಲ್ಲು.
ಹಾಂ ಸರ್.
ನೆಲಕ್ಕೆ ಹಾಕಿದ್ರೆ 90ರಿಂದ ಅಲ್ಲ, ಪ್ಲಾಸ್ಟಿಕ್ ಎಲ್ಲ ನಾವು ಬೇಕಾದ್ರೂ ತಿನ್ಬೋದು, ತಿಂದು ತೋರಿಸ್ತೀನಿ.
ಸೇಮ್ ಪ್ಲಾಸ್ಟಿಕ್ ಥರನೇ ಕಾಣಿಸಿದ್ರೆ ಪ್ಲಾಸ್ಟಿಕ್ ಅಲ್ಲ, ತಿನ್ಬೋದು. Okay sir.
90ರಿಂದ 180 ದಿವಸದಲ್ಲಿ ಇದು ಗೊಬ್ಬರ ಆಗ್ತದೆ, ಕಂಪ್ಲೀಟ್ ಮೆನ್ಯೂರ್ ಆಗ್ತದೆ. ಹಾಗೂ ಹಸುಗಳು ತಿಂದರೆ ಫುಡ್ಡು, ಜಲಚರ ಪ್ರಾಣಿಗಳು ತಿಂದರೆ ಇದು ಫುಡ್ ಆಗ್ತದೆ.
ಹಾಂ ಸರ್. ಆತ್ಮೀಯ ವೀಕ್ಷಕರು ಎಲ್ರಿಗೂ ನಮಸ್ಕಾರ. ನಮ್ಗೆಲ್ಲರಿಗೂ ಗೊತ್ತು ಪ್ಲಾಸ್ಟಿಕ್ ಪರಿಸರಕ್ಕೆ ಮಾರಕ ಅಂತ ಹೇಳ್ಬಿಟ್ಟು ಅದಕ್ಕೆ ಪರಿಹಾರ ಹುಡುಕ್ತಾ ಇರ್ತೀವಿ ನಾವು, Alternate ಹುಡುಕ್ತಾ ಇರ್ತೀವಿ. ಅಂತ ಒಂದು ತುಂಬಾ ಸುಂದರವಾದ Alternate ಇವತ್ತು ನಮ್ಮ ಕಣ್ಮುಂದೆ ಇದೆ. ಸರ್ ಪರಿಚಯ ಮಾಡ್ಕೊಳ್ಳಿ ಸರ್, ಹೇಳಿ ಸರ್ ಏನು ಅಂತ ಇದು.
ನನ್ನ ಹೆಸರು ಪ್ರಕಾಶ್ ಅಂತ.
ಹಾಂ ಸರ್.
ನಾವು ಒನ್ ಎಸ್ ಸೊಲ್ಯೂಷನ್ನ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು, ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು ಇದೆ.
ಸರಿ ಸರ್. ಸರಿ ಸರ್.
ಕೆಂಗೇರಿನಲ್ಲಿ ನಮ್ಮದು ಡಿಪೋ ಇದೆ.
ಹಾಂ ಸರ್.
ಇದು ಬಂದುಬಿಟ್ಟು ಮೆಕ್ಕೆಜೋಳದಿಂದ ಮಾಡಿರೋಂಥದ್ದು.
ಹಾಂ ಹಾಂ ಹಾಂ
ಇದು 100% ಕಂಪೋಸ್ಟಬಲ್ಲು.
ಹಾಂ ಸರ್.
ನೆಲಕ್ಕೆ ಹಾಕಿದ್ರೆ 90ರಿಂದ ಅಲ್ಲ, ಪ್ಲಾಸ್ಟಿಕ್ ಎಲ್ಲ ನಾವು ಬೇಕಾದ್ರೂ ತಿನ್ಬೋದು, ತಿಂದು ತೋರಿಸ್ತೀನಿ.
ಸೇಮ್ ಪ್ಲಾಸ್ಟಿಕ್ ಥರನೇ ಕಾಣಿಸಿದ್ರೆ ಪ್ಲಾಸ್ಟಿಕ್ ಅಲ್ಲ, ತಿನ್ಬೋದು. Okay sir.
90ರಿಂದ 180 ದಿವಸದಲ್ಲಿ ಇದು ಗೊಬ್ಬರ ಆಗ್ತದೆ, ಕಂಪ್ಲೀಟ್ ಮೆನ್ಯೂರ್ ಆಗ್ತದೆ. ಹಾಗೂ ಹಸುಗಳು ತಿಂದರೆ ಫುಡ್ಡು, ಜಲಚರ ಪ್ರಾಣಿಗಳು ತಿಂದರೆ ಇದು ಫುಡ್ ಆಗ್ತದೆ.
ಹಾಂ ಸರ್. ಹ್ಞೂ ಹ್ಞೂ
ಜೊತೆಗೆ ಇದರಲ್ಲಿ ನಮ್ಮದು ಹಾಟ್ ಪೌಚಸ್ಸು ಪ್ರತಿಯೊಂದು ಬರುತ್ತೆ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕಿಗೆ 100% ನಾವು ಆಲ್ಟರ್ನೇಟಿವ್ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ. ನಮ್ಮ ಹತ್ರ any time dustbin cover, carry bag, grocery bags ಪ್ರತಿಯೊಂದು ಸಿಗುತ್ತೆ. ಹಾಗೆ ನಾವು ಇಲ್ಲಿ ಅಯೋಧ್ಯದಲ್ಲಿ ಆರ್ಡರ್ ಬಂದಿತ್ತು, ಇದು ಅಯೋಧ್ಯೆಗೆ ಮಾಡಿ ಕೊಟ್ಟಿದ್ದೀವಿ. ಅಯೋಧ್ಯೆಗೆ ಒಳ್ಳೆ ಕ್ವಾಂಟಿಟಿ ಸಪ್ಲೈ ಮಾಡಿದ್ದೀವಿ. ಹಾಗೆ ಇದೆಲ್ಲ ಬ್ರ್ಯಾಂಡಿಂಗ್ ಐಟಮ್ಸ್ಗಳು ಬ್ರ್ಯಾಂಡ್ ಮಾಡಿ ಕೊಡ್ತೀವಿ.
ಅವ್ರವ್ರ ಕಂಪ್ನಿ ಹೆಸರನ್ನ ಅವ್ರ ಲೋಗೋನ ಹಾಕೊಡ್ತೀರಾ ಬೇಕಾದ್ರೆ ನೀವು.
ಹೌದು, ಖಂಡಿತ. ಯಾರು ಹೇಗೆ ಕೇಳ್ತಾರೋ ಅವ್ರು ಕೊಟ್ಟಿರೋ ಡಿಸೈನು ಮತ್ತು ಅವ್ರು ಕೊಟ್ಟಿರೋ
ಸರ್ ಈಗ ಇದು ಎಷ್ಟು ದಿನ ಬಾಳಿಕೆ ಬರುತ್ತೆ, ಹೆಂಗೆ ಇದು?
ಇದು
ಪ್ಲಾಸ್ಟಿಕ್ ಆದ್ರೆ ಸುಮಾರು ದಿನ ಇಟ್ಕೊಬೋದು, ಇವಾಗ ಇದಿರುತ್ತಾ ಹೆಂಗೆ?
ಸೆಲ್ಫಲ್ಲಿ ಎಷ್ಟು ದಿವಸ ಬೇಕಾದ್ರೂ ಹಾಗೆ ಇಡ್ಬೋದು.
ಹ್ಞೂ
ನೆಲಕ್ಕೆ ಹಾಕಿದ ಮೇಲೆ 90ರಿಂದ 180 ದಿವಸದೊಳಗೆ ಕರಗಿ ಗೊಬ್ಬರ ಆಗ್ತದೆ, ಕಂಪ್ಲೀಟ್ ಮಣ್ಣಾಗ್ತದೆ, ಮಣ್ಣಲ್ಲಿ ಮಣ್ಣಾಗುತ್ತೆ ಇದು.
ಸರಿ ಸರ್, ಆಗಲಿ ಸರ್.
ಹಾಗೆ ನೀವು ಯಾವುದೇ ನೀರಿಗೆ ಯಾವುದ್ರಲ್ಲಿ ಬೇಕಾದ್ರೂ ಬಳಸ್ಬೋದು.
ಮತ್ತೆ
ಇದು -18 degree plus 180 degree ಟೆಂಪ್ರೇಚರ್ನ ವಿತ್ಸ್ಟ್ಯಾಂಡ್ ಮಾಡ್ತದೆ. ಯಾವುದೇ ಸಾಂಬಾರು ಪೌಚ್, ಈ ಪೌಚ್ಗಳಲ್ಲಿ ಸಾಂಬಾರನ್ನ ಪ್ಯಾಕ್ ಮಾಡ್ಬೋದು, ಚಟ್ನಿ ಪ್ಯಾಕ್ ಮಾಡ್ಬೋದು, ಕಾಫಿ ಟೀ ಪ್ಯಾಕ್ ಮಾಡ್ಬೋದು, ಐಸ್ ಕ್ರೀಮ್ ಪ್ಯಾಕ್ ಮಾಡ್ಬೋದು. ಈ ಥರದಲ್ಲಿ ಯಾವುದೇ ಬೇಕಾದ್ರೂ ಇದನ್ನು.
ಹಾಗೆ ಸರ್ ತುಂಬ ಒಳ್ಳೇದಾಯಿತು. ಇದು ತುಂಬ ಕಾಸ್ಟ್ಲಿ ಸರ್, ಹೆಂಗೆ ಸರ್ ಮಾಮೂಲಿ ಪ್ಲಾಸ್ಟಿಕ್ ಕಂಪೇರ್ ಮಾಡಿದ್ರೆ ಹೆಂಗೆ ಅನ್ಸುತ್ತೆ ಸರ್ ಇದು?
ಇದು ಇವತ್ತು ನಮಗೆ ಪ್ಲಾಸ್ಟಿಕ್ಕಿಗಿಂತ 25ರಿಂದ 30% ಮಾತ್ರ ಕಾಸ್ಟ್ಲಿ ಇದೆ.
Okay sir.
ಅದೇ ಜನದ ಸಹಕಾರ ಸಿಕ್ಕರೆ ನಾವು ಸ್ಟಾರ್ಟ್ ಮಾಡಿದಾಗ ಇದು ಆಲ್ಮೋಸ್ಟ್ 200% ಕಾಸ್ಟ್ಲಿ ಇತ್ತು.
Okay sir.
ಇವಾಗ ಓನ್ಲಿ 25 to 30% ಕಾಸ್ಟ್ಲಿನಲ್ಲಿದ್ದೀವಿ.
ಹ್ಞೂ ಹ್ಞೂ
ನಮಗೆ ಜನ ಸಹಕಾರ, ಈಗ ನಮ್ಮ ಸೇಲ್ಸ್ ಇಂಪ್ರೂವ್ ಆಗ್ತಾ ಇದೆ.
ಆಗಲೇಬೇಕು ಸರ್, ಇಂಥ ಉತ್ಪನ್ನಗಳು ಚೆನ್ನಾಗಿ ಆಗಲೇಬೇಕು.
ಇದು ನಿಮ್ಮ ಸಹಕಾರ ಸಿಕ್ಕರೆ ನಾವು ಖಂಡಿತ ಇನ್ನೂ ಹತ್ರದಲ್ಲಿ ಬರ್ತೀವಿ.
ಪರಿಸರ ಉಳ್ಸೋಕೆ ಇದೊಂದು ತುಂಬ ಒಳ್ಳೆ ಉಪಾಯ, ತುಂಬ ಮಾದರಿ. ಹಾಗೆ ಸರ್ ನೀವು ಹೆಂಗೆ ಸಂಪರ್ಕ ಮಾಡಬೇಕು, ಎಲ್ಲಿ ಸಿಗುತ್ತೆ ಸರ್ ಇದು?
ಇದು ಕೆಂಗೇರಿನಲ್ಲಿ ನಮ್ಮದು ಡಿಪೋ ಇದೆ.
ಬೆಂಗಳೂರು ಹತ್ರ ಕೆಂಗೇರಿನಲ್ಲಿ ಸಿಗುತ್ತೆ. ಓಕೆ ಸರ್.
ಹೌದು, ಡಿಪೋ ಇದೆ. ನಿಮ್ಮ ಬೇರೆ ಬೇರೆ ಊರುಗಳಿಗೆ ಫೋನ್ ನಂಬರ್ ಕೊಟ್ಟರೆ ನಾವು ಅಲ್ಲಿಗೆ ಸಪ್ಲೈ ಮಾಡೋ ವ್ಯವಸ್ಥೆ ಮಾಡ್ತೀವಿ.
ಬೇರೆ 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 ಊರುಗಳಿಗೆ ಅಂದರೆ
ಈಗ ಸದ್ಯದಲ್ಲಿ ನಾವು ಅಲ್ಲಲ್ಲೇ ಸ್ಟಾಕ್ ಪಾಯಿಂಟ್ಗಳನ್ನು ಮಾಡಿದ್ದೀವಿ ಪ್ರತಿಯೊಂದು ಊರಲ್ಲಿ. ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ವ್ಯವಸ್ಥೆ ಮಾಡ್ತೀವಿ ನಾವು.
ನಂಬರ್ ಹೆಂಗೆ ಸರ್ ಕಾಂಟ್ಯಾಕ್ಟ್ ಮಾಡೋದು? ಈ ನಂಬರ್ ಸರ್ ಇಲ್ಲಿ ಇದೆಯಲ್ಲ?
ಇಲ್ಲಿ ಈ ನಂಬರ್ಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
6366183756.
756 ಕಾಂಟ್ಯಾಕ್ಟ್ ಮಾಡಿ.
Okay sir, ಇದು ಮಾಡಿದ್ರೆ 100% compostable ನಮ್ಮದು ಪ್ಲಾಸ್ಟಿಕ್ ಬ್ಯಾಗ್ಸ್.
ಹೌದು ಹೌದು, ಖಂಡಿತ.
ಅಂದರೆ ಪ್ಲಾಸ್ಟಿಕ್ ಅಲ್ಲ ಇದು, ನಮ್ಮ ಪ್ಲಾಸ್ಟಿಕ್ ಬಂದ ಬಾಯಲ್ಲಿ ಹೇಳ್ಬಿಡ್ತಾ ಇದ್ದೀನಿ.
ಇದು
Pure eco friendly bags.
Eco friendly ಮತ್ತು ಜೊತೆಗೆ ಇದು 100% ಕಂಪೋಸ್ಟ್ ಆಗೋಂಥ ಮೆಟೀರಿಯಲ್ ಇದು.
ಹಾಂ ಹಾಂ ಹಾಂ
ನೀವು ತಣ್ಣೀರಲ್ಲೂ ಯೂಸ್ ಮಾಡ್ಬೋದು, ಬಿಸಿನೀರಲ್ಲೂ ಯೂಸ್ ಮಾಡ್ಬೋದು. ಬಿಸಿ ಪದಾರ್ಥನೂ ಹಾಕ್ಬೋದು, ತಣ್ಣನೆ ಪದಾರ್ಥನೂ ಹಾಕ್ಬೋದು.
ಓಕೆ ಓಕೆ, ತುಂಬ ಒಳ್ಳೆ ಪ್ರಾಡಕ್ಟ್ ಮತ್ತೆ ನೀವು ತೊಗೊಂಬಂದಿದ್ದೀರಾ ಸರ್. ನಮ್ಮ ಪ್ರೆಸೆಂಟ್ ಈ ಒಂದು ಸಮಸ್ಯೆಗೆ ಸೊಲ್ಯೂಷನ್ ಇದೆ ಅಂತ ಅನ್ಸುತ್ತೆ.